ಇನ್ನು ಏರ್ ಸ್ಟ್ರೈಕ್ ನಡೆಸಿದಂತ ಭಾರತೀಯ ಸೇನೆಗೆ ಸಚಿವರೋರ್ವರು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ರೆ ಎಲ್ಲರೂ ಕೂಡ ಸಹಜವಾಗಿ ಶ್ಲಾಘಿಸಬೇಕಾದಂಥದ್ದೇ. ಆದ್ರೆ ಉಸ್ತುವಾರಿ ಸಚಿವ ಪುಟ್ಟರಾಜು ಅವರನ್ನ ನಾವು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅವರು ಬಹಳ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ನನ್ನ ರಾಷ್ಟ್ರದ ಸೇನೆ ಎಷ್ಟು ಸದೃಢವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹುತಾತ್ಮ ಯೋಧ ಗುರುವಿನ 11ನೇ ದಿನದಲ್ಲೇ ಈ ಕೆಲಸವನ್ನ ಮಾಡಲಾಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದು, ಗುರು ಅವರ ಅಂದ್ರೆ ಅವರ ಕಾರ್ಯ ನಡೀತಾ ಇತ್ತು ಇವತ್ತು. ಮೊನ್ನೆ ಹುತಾತ್ಮರಾದ್ರಲ್ಲ ಮಂಡ್ಯದ ಗುರು, ಪುಲ್ವಾಮಾದಲ್ಲಿ 14ನೇ ತಾರೀಕು ಅಟ್ಯಾಕ್ ಆಗಿದ್ದಂಥದ್ದು, ಅದರ ಕಾರ್ಯ ನಡೀತಾ ಇದ್ದಂತ, ಅವರ ಕಾರ್ಯ ನಡೀತಾ ಇದ್ದಂತ ದಿನ ಇದು. ಅವರ ಆತ್ಮಕ್ಕೆ ಇವತ್ತು ಭರ್ಜರಿಯಾಗಿ ಶಾಂತಿ ಸಿಗಬೇಕು, ಯಾಕಂತಂದ್ರೆ ಅಂತಹದ್ದೊಂದು ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ. ಗುರು ಸೇರಿದಂತೇನು ಅವತ್ತೇನು ಹುತಾತ್ಮರಾದ್ರಲ್ಲ 40ಕ್ಕೂ ಹೆಚ್ಚು ಯೋಧರು, ಅವರೆಲ್ಲರ ಆತ್ಮಕ್ಕೆ ಬಹುತೇಕ ಅವರಲ್ಲೆಲ್ಲರೂ ಕೂಡ, ಅದರಲ್ಲೂ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ನೋಡೋದಾದ್ರೆ 11ನೇ ದಿನ ಕಾರ್ಯದ ದಿನ ಅದು. ಅಂತ ಕಾರ್ಯದ ದಿನನೇ ಇವತ್ತು ಇಂತಹದ್ದೊಂದು ಅಟ್ಯಾಕ್ ಅನ್ನ ಮಾಡಿ ಸೇಡನ್ನ ತೀರಿಸ್ಕೊಳ್ಳಲಾಗಿದೆ ಅಂತ ಅಂದ್ರೆ ಸಹಜವಾಗಿ ಒಂದ್ ರೀತಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಬಿಡ್ತಪ್ಪ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಾವಿಸಬಹುದಾದಂಥ ಸಂದರ್ಭ ಇದು. ಇದೇ ವಿಚಾರವನ್ನ ಸಚಿವ CS Puttaraju ಅವರು ಕೂಡ ಹೇಳಿದ್ದಾರೆ. ಗುರುವಿನ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸವನ್ನ ನಮ್ಮ ಸೇನೆ ಮಾಡಿದೆ ಅನ್ನುವಂಥದ್ದನ್ನ ಪುಟ್ಟರಾಜು ಅವರು ಹೇಳ್ತಾ ಇರುವಂತ ಮಾತಿದು. ವಾಯುಸೇನೆಯ ವೀರರೇ ನಿಮಗಿದೋ ನಮ್ಮ ಸಲಾಂ ಅನ್ನುವಂಥದ್ದನ್ನ ಹೇಳೋದ್ರ ಜೊತೆಗೆ ಗುರುವಿನ 11ನೇ ದಿನದ ಕಾರ್ಯದ ಸಂದರ್ಭದಲ್ಲೇ ಹೀಗೆ ಮಾಡಿದಾರಲ್ಲ, ಇದು ಇದಕ್ಕಿಂತ ಸಂತೋಷ ಬೇರೆ ಏನು ಅನ್ನುವಂಥ ರೀತಿಯಲ್ಲಿ ಸಚಿವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ಈ ನನ್ನ ರಾಷ್ಟ್ರದ ಸೇನೆ ಎಷ್ಟು ಸದೃಢವಾಗಿದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನನ್ನ ಜಿಲ್ಲೆ ಸುಪುತ್ರ ಗುರುವರು ಏನು ಅವತ್ತು ವೀರಮರಣ ಅಪ್ಪಿದ್ರು. ಇವತ್ತು ಅವರು 11ನೇ ದಿನ ಮಾಡುವಂತ ಕಾರ್ಯಕ್ರಮದ ದಿನನೇ ಈ ಪಾಕಿಸ್ತಾನದ ಉಗ್ರರನ್ನ ಸದೆಬಡಿಯುವಂತ ಕೆಲಸವನ್ನ ಇವತ್ತು ನಮ್ಮ ಸೇನೆ ಮಾಡಿದೆ. ಅವರಿಗೆ ನನ್ನ ಜಿಲ್ಲೆಯ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಹ್ಯಾಂಡ್ಸಪ್. ನನ್ನ ರಾಷ್ಟ್ರದ ಸೇನೆ ಎಷ್ಟು ಸದೃಢವಾಗಿದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನನ್ನ ಜಿಲ್ಲೆ ಸುಪುತ್ರ ಗುರುವರು ಏನು ಅವತ್ತು ವೀರಮರಣ ಅಪ್ಪಿದ್ರು. ಇವತ್ತು ಅವರು 11ನೇ ದಿನ ಮಾಡುವಂತ ಕಾರ್ಯಕ್ರಮದ ದಿನನೇ ಈ ಪಾಕಿಸ್ತಾನದ ಉಗ್ರರನ್ನ ಸದೆಬಡಿಯುವಂತ ಕೆಲಸವನ್ನ ಇವತ್ತು ನಮ್ಮ ಸೇನೆ ಮಾಡಿದೆ. ಅವರಿಗೆ ನನ್ನ ಜಿಲ್ಲೆಯ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಹ್ಯಾಂಡ್ಸಪ್.
ಇದು CS Puttaraju ಅವರು ಹೇಳ್ತಾ ಇರುವಂತ ಮಾತು ನಾವು ನೋಡ್ತಾ ಇದ್ವಿ. ಯಾಕಂತಂದ್ರೆ ಅವರು ಜಿಲ್ಲೆಯ ಜನ ಮೊನ್ನೆ ಎಲ್ಲ ಬಹಳ ದುಃಖಿತರಾಗಿದ್ರು. ಮಂಡ್ಯದ ಮಂದಿ ಎಲ್ಲರಲ್ಲೂ ಕೂಡ ಕೇಳಿ ಬರ್ತಾ ಇದ್ದಿದ್ದು ಒಂದೇ ಮಾತು, ಅದು ಪಾಕಿಸ್ತಾನದ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಪಾಕಿಸ್ತಾನವನ್ನ ಭೂಪಟದಲ್ಲಿ ಇಲ್ಲದೆ ಇರುವಂತ ರೀತಿಯಲ್ಲಿ ಮಾಡಿ ಈ ತರದ ಅಟ್ಯಾಕ್ ಮಾಡಿದಂತ ಉಗ್ರರ ಹೆಡೆಮುರಿ ಕಟ್ಟಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಪ್ರತಿಯೊಬ್ಬರಲ್ಲೂ ಕೂಡ ಇದ್ದಂಥದ್ದು ಇದೇ ಒತ್ತಾಯ. ಅದೇ ಒತ್ತಾಯದ ತಕ್ಕದಂತೆ ಇವತ್ತು ನಾವು ಕೂಡ ಗಮನಿಸಿದ್ವಿ. ಹೇಗಿದ್ರು 11ನೇ ದಿನದ ಕಾರ್ಯದ ಸಂದರ್ಭದಲ್ಲೇ ಈ ತರದೊಂದು ಅಟ್ಯಾಕ್ ಆಗಿದೆಯಲ್ಲ, ಇದು ಬಹಳ ಖುಷಿ ವಿಚಾರ. ನಮ್ಮ ಸೇನೆ ಎಷ್ಟು ಸದೃಢವಾಗಿದೆ ಅನ್ನೋದನ್ನ ಇದು ತೋರಿಸಿದೆ ಅನ್ನುವಂಥದ್ದನ್ನ ಇನ್ಫ್ಯಾಕ್ಟ್ CS Puttaraju ಅವರು ಕೂಡ ಹೇಳ್ತಾ ಇದ್ರು. ಅದರಂತೆ ಭಾರತೀಯ ಸೇನೆನೂ ಕೂಡ ತಮ್ಮ ಧೈರ್ಯ ಶೌರ್ಯವನ್ನ ತೋರಿಸಿರೋದು ನಮ್ಗೆಲ್ರಿಗೂ ಕೂಡ ಒಂದು ರೀತಿ ಖುಷಿ ವಿಚಾರ.